ಈ ವರ್ಷದಲ್ಲಿ ಭೀಮನ ಅಮಾವಾಸ್ಯೆ ಯಾವ ದಿನ ಬಂದಿದೆ, ಹಾಗೆ ಈ ಒಂದು ಭೀಮನ ಅಮಾವಾಸ್ಯೆಯ ದಿನ ಕೆಲವರ ಪ್ರಶ್ನೆ ಇರುತ್ತೆ. ಅದೇನಂತ ಹೇಳಿದ್ರೆ, ಗರ್ಭಿಣಿಯರು ಹಾಗೆ ಬಾಣಂತಿಯರು ಹಾಗೆ ಮುಟ್ಟಾದವರು ಕೂಡ ಈ ಒಂದು ಪೂಜೆಯನ್ನು ಅಥವಾ ವ್ರತಕಥೆಯನ್ನು ಮಾಡಬಹುದೇ ಅಂತ. ಹಾಗೆ ಈ ಒಂದು ಪೂಜೆಗೆ ಶುಭ ಮುಹೂರ್ತ ಯಾವುದು, ಹಾಗೆ ಈ ಒಂದು ಭೀಮನ ಅಮಾವಾಸ್ಯೆಯನ್ನು ಯಾರು ಮಾಡಬೇಕು, ಮದುವೆ ಆದವರು ಮಾತ್ರ ಮಾಡಬೇಕೇ ಅಥವಾ ಏನು ಮದುವೆ ಆಗದೇ ಇರೋ ಹೆಣ್ಮಕ್ಳು ಮಾತ್ರ ಮಾಡಬೇಕೇ, ಅದ್ರ ಬಗ್ಗೆ ಎಲ್ಲ ನಾನು ಪೂರ್ತಿ ವಿವರಣೆನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಭೀಮನ ಅಮಾವಾಸ್ಯೆ ಯಾವತ್ತಿದೆ ಅಂತ ಮೊದಲಿಗೆ ನೋಡ್ಕೊಳ್ಳೋಣ. ಇದೇ 2025ನೇ ಇಸ್ವಿಯ ಜುಲೈ 24ನೇ ತಾರೀಕು ಗುರುವಾರದಂದು ಭೀಮನ ಅಮಾವಾಸ್ಯೆ ವ್ರತ ಬಂದಿದೆ. ಹಾಗಾದರೆ ಭೀಮನ ಅಮಾವಾಸ್ಯೆ ಅಂದರೆ ಅಮಾವಾಸ್ಯೆಯ ಒಂದು ಟೈಮು ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಗೆ ಯಾವಾಗ ಮುಗಿಯುತ್ತೆ, ಹಾಗೆ ನಾವು ಯಾಕೆ ಗುರುವಾರ ಅಂದರೆ ನಾಳೆಯ ದಿನ ಭೀಮನ ಅಮಾವಾಸ್ಯೆ ವ್ರತ ಮಾಡಬೇಕಂತ ಹೇಳ್ತೀನಿ. ಮೊದಲಿಗೆ ಈ ಒಂದು ಭೀಮನ ಅಮಾವಾಸ್ಯೆ, ಈ ಒಂದು ಅಮಾವಾಸ್ಯೆಯ ತಿಥಿ ಶುರುವಾಗುವಂಥದ್ದು ಜುಲೈ 24ನೇ ತಾರೀಕು ಗುರುವಾರದ ಬೆಳಗಿನ ಜಾವ 2:29ಕ್ಕೆ. ಅಂದರೆ ನಾವು ಸಾಮಾನ್ಯವಾಗಿ ಮಾತಲ್ಲಿ ಹೇಳಬೇಕಂದ್ರೆ 23ನೇ ತಾರೀಕು ಮಧ್ಯರಾತ್ರಿ, ಅಂದರೆ ಇಂದಿನ ಮಧ್ಯರಾತ್ರಿ 2:29ಕ್ಕೆ ಶುರುವಾಗುತ್ತೆ. ಅಂದರೆ 12 ಗಂಟೆ ದಾಟಿರುತ್ತೆ. ಸೊ ಹಾಗಾಗಿ 24ನೇ ತಾರೀಕಿಗೆ ಸೇರಿಕೊಳ್ಳುತ್ತೆ. ಹಾಗೆ ಈ ಒಂದು ಅಮಾವಾಸ್ಯೆ ತಿಥಿ ಕೊನೆಗೊಳ್ಳುವಂಥದ್ದು ಜುಲೈ 25ನೇ ತಾರೀಕು 12:41ಕ್ಕೆ. ಅಂದರೆ ನಾವು ಸಾಮಾನ್ಯವಾಗಿ ಮಾತಲ್ಲಿ ಹೇಳಬೇಕಂದ್ರೆ ಜುಲೈ 23ರ ಮಧ್ಯರಾತ್ರಿ ಶುರುವಾಗಿ ಜುಲೈ 24ರ ಮಧ್ಯರಾತ್ರಿ ಮುಗಿದೋಗುತ್ತೆ. ಸೊ ನಿಮಗೆ ಅದು ಶುರುವಾಗುವಂಥದ್ದು ಕೂಡ 23 ಮಧ್ಯರಾತ್ರಿ 12 ಗಂಟೆ ನಂತರ, ಹಾಗೆ ಮುಕ್ತಾಯ ಆಗುವಂಥದ್ದು 24ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ ನಂತರ. ಹಾಗಾಗಿ ಅಮಾವಾಸ್ಯೆ ಅಂದರೆ ಭೀಮನ ಅಮಾವಾಸ್ಯೆ ವ್ರತ, ಹಾಗೆ ನಮಗೆ ಅಮಾವಾಸ್ಯೆ ಪೂರ್ಣವಾಗಿ ಸಿಗುವಂಥದ್ದು ನಾಳೆ ಅಂದರೆ ಗುರುವಾರ 25ನೇ ತಾರೀಕು ನಾವು ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡಬೇಕಾಗತ್ತೆ. ಈಗ ವ್ರತ ಕಥೆಗಳೆಲ್ಲ ಹೇಗೆ ಮಾಡಬೇಕಂತ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ವ್ರತ ಕಥೆಗಳನ್ನ ಮಾಡ್ಕೊಂಬಂದಿರೋದು. ಇನ್ನು ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ. ಮೊದಲಿಗೆ ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಇದನ್ನು ಮಾಡ್ಬೋದು, ಮದುವೆ ಆಗಿರುವಂತಹ ಗೃಹಿಣಿಯರು ಕೂಡ ಮಾಡ್ಬೋದು. ಆದರೆ ಮದುವೆ ಆಗದೇ ಇರುವಂಥವ್ರು ಜೋಡಿ ದೀಪಗಳನ್ನು ಹಚ್ಚಬಾರ್ದು, ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಅದೊಂದು ಮಿಸ್ಟೇಕು ಎಲ್ಲ ಒಂದು ತಾಯಂದಿರು ಮಾಡಿಸ್ಬಿಡ್ತಾರೆ, ಅವ್ರ ಕೈಲಿ ಜೋಡಿ ದೀಪಗಳನ್ನ ಹಚ್ಚಿಸ್ಬೇಡಿ. ಮಣ್ಣಿನ ಜೋಡಿ ದೀಪಗಳನ್ನ ಹಚ್ಚಿಸಿ, ಮಾಮೂಲಿ ಜೋಡಿ ದೀಪಗಳನ್ನ ಹಚ್ಚಬಾರ್ದು. ಅಥವಾ ಗುಂಡು ಕಲ್ಲಿರುತ್ತಲ್ಲ, ಅದಕ್ಕೆ ಪೂಜೆ ಮಾಡಿಸ್ಬೇಕಾಗತ್ತೆ. ಅದನ್ನು ದೀಪದ ರೀತಿಯಲ್ಲಿ ಪೂಜೆ ಮಾಡಿಸ್ಬೇಕಾಗತ್ತೆ. ಇನ್ನು ಮದುವೆ ಆಗಿರುವಂತಹ ಹೆಣ್ಮಕ್ಳು ಜೋಡಿ ದೀಪಕ್ಕೆ ಪೂಜೆ ಮಾಡಬೇಕಾಗತ್ತೆ. ಶಿವ ಪಾರ್ವತಿಯರು ಅಂತ ಮಾಡಬೇಕಾಗತ್ತೆ. ಹೀಗೆ ಮದುವೆ ಆಗದೇ ಇರೋ ರೀತಿ ಪೂಜೆ ಮಾಡುವಂಥ ಮದುವೆ ಆಗದೇ ಇರೋ ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ಈ ಒಂದು ಭೀಮನ ಅಮಾವಾಸ್ಯೆ ದಿನ ಭೀಮೇಶ್ವರನ ಆಶೀರ್ವಾದ ಸಿಕ್ಕಿ ಅವರಿಗೆ ಮುಂದೆ ಒಳ್ಳೆಯ ಒಂದು ಪತಿ ಸಿಗೋದು ತುಂಬ ಅಂದರೆ ತುಂಬ ಖಡಾಖಂಡಿತವಾಗಿ ಹೇಳ್ಬೋದು. ಒಳ್ಳೆ ಪತಿಯನ್ನು ಪಡೆಯುವಂತಹ ಅವಕಾಶಗಳು ತುಂಬಾ ಇರುತ್ತೆ. ಹಾಗೆ ದೇವರ ಆಶೀರ್ವಾದ ಕೂಡ ಇರುತ್ತೆ. ಅವರ ಸಂಸಾರವು ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ಇನ್ನು ಮದುವೆ ಆಗಿರುವಂಥ ಹೆಣ್ಮಕ್ಳು ಈ ಒಂದು ವ್ರತಕಥೆಯನ್ನು ಮಾಡೋದ್ರಿಂದ ತಮ್ಮ ಗಂಡನ ಆರೋಗ್ಯ, ಆಯಸ್ಸು ಒಳ್ಳೆ ಥರದಲ್ಲಿರುತ್ತೆ. ದೀರ್ಘಾಯಸ್ಸನ್ನು ಭೀಮೇಶ್ವರ ನಮಗೆ ಒಂದು ಆಶೀರ್ವಾದವಾಗಿ ನೀಡ್ತಾರೆ. ಹಾಗೆ ನಮ್ಮ ಸಂಸಾರ, ದಾಂಪತ್ಯ ಅನ್ಯೋನ್ಯತೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಇನ್ನು ಗರ್ಭಿಣಿಯರು ಈ ಒಂದು ವ್ರತ ಅಥವಾ ಪೂಜೆಯನ್ನು ಮಾಡ್ಬೋದಾ ಅಂತ ಹೇಳಿದ್ರೆ 5 ತಿಂಗಳು ತುಂಬಿರಬಾರ್ದು. ಅಂದರೆ 5 ತಿಂಗಳು ತುಂಬಿ 6ಕ್ಕೆ ಬಿದ್ದಿದೆ ಅಂತ ಹೇಳ್ತಾರೆ ನೋಡಿ, ಅಂಥವರು ಖಂಡಿತ ಈ ಒಂದು ಪೂಜೆಯನ್ನು ಮಾಡಬಾರ್ದು. 5 ತಿಂಗಳು ಒಳಗಡೆ ಇದೆ ಅಂತ ಹೇಳಿದ್ರೆ ಅಂತಹ ಗರ್ಭಿಣಿ ಸ್ತ್ರೀಯರು ಈ ಒಂದು ವ್ರತ ಕಥೆಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ಮಾಡ್ಬೋದು. ಇನ್ನು ಬಾಣಂತಿಯರ ವಿಚಾರಕ್ಕೆ ಬರೋದಾದರೆ ಅವರಿಗೆ 3 ತಿಂಗಳು ತುಂಬಿರಬೇಕು. ಮಗುಗೆ 3 ತಿಂಗಳು ತುಂಬಿದರೆ ಮಾತ್ರ ಅವರು ಸಾಮಾನ್ಯವಾಗಿ ಎಲ್ಲರೂ ಮಾಡೋ ರೀತಿ ಈ ಒಂದು ಭೀಮನ ಅಮಾವಾಸ್ಯೆ ವ್ರತ ಕಥೆಗಳನ್ನ ಮಾಡ್ಬೋದು. 3 ತಿಂಗಳು ಒಳಗಡೆಗೆ ಮಾಡಬೇಡಿ, ಅದು ಪೂಜೆ ಕೂಡ ಸಲ್ಲೋದಿಲ್ಲ, ಅಪರಾಧ ಆಗುತ್ತೆ. ಓಕೆನಾ? ಇವೆರಡು ಕ್ಲಿಯರ್ ಆಯಿತು. ಇನ್ನು ಮುಖ್ಯವಾದ ಪ್ರಶ್ನೆ ಎಲ್ಲರೂ ಸಾಮಾನ್ಯವಾಗಿ ಕೇಳುವಂಥದ್ದು ಹೇಳುವಂಥದ್ದು ಅಂತ ಹೇಳಿದ್ರೆ, ಮುಟ್ಟಾದವರು ವ್ರತ ಕಥೆಗಳನ್ನ ಮಾಡ್ಬೋದಾ ಅಂತ. ಖಂಡಿತ ಮಾಡಬೇಡಿ. ನನ್ನ ಪರ್ಸ್ನಲ್ ಒಪಿನಿಯನು ಖಂಡಿತ ಮಾಡಬೇಡಿ. ಈಗ ಕಾಲ ಹೇಗಾಗಿದೆ ಅಂದರೆ ಮುಟ್ಟಾದವರು ದೇವಸ್ಥಾನಕ್ಕೂ ಹೋಗ್ಬೋದು, ಎಲ್ಲ ವ್ರತ ಕಥೆಗಳನ್ನು ಮಾಡ್ಬೋದು, ಮನೆಯಲ್ಲಿ ದೇವರನ್ನು ಕೂರಿಸಿ ಸಹ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ಆ ತಪ್ಪನ್ನು ಖಂಡಿತ ಮಾಡಬೇಡಿ. ನೀವು ಎಷ್ಟೇ ಒಂದು ಯಾರೇ ಮೂಢನಂಬಿಕೆ ಅಂದರೂ ಕೂಡ ನಮ್ಮ ಗುರು ಹಿರಿಯರು ಏನು ಹೇಳಿರ್ತಾರೆ, ಯಾವ ರೀತಿ ನಾವು ದಾರಿಲಿ ನಡ್ಕೊಂಬಂದಿರ್ತೀವಿ ಅದನ್ನು ಖಂಡಿತ ಪಾಲಿಸಬೇಕಾಗತ್ತೆ. ಹಾಗಾಗಿ ಮುಟ್ಟಾದ ಮಹಿಳೆಯರು ಅಥವಾ ಮುಟ್ಟಾದ ಹೆಣ್ಮಕ್ಳಿದ್ರೆ ಖಂಡಿತ ಈ ಒಂದು ವ್ರತ ಕಥೆಯನ್ನು ದಯವಿಟ್ಟು ಮಾಡಬೇಡಿ. ಈಗ ಯಾರೋ ಹೇಳಿದ್ರು ಅಂತ ಕೇಳ್ಕೊಂಡು ಮಾಡಿ ಮುಂದೆ ಪಶ್ಚಾತ್ತಾಪ ಪಡುವಾಗ ಮಾಡಬೇಡಿ. ಅದರಿಂದ 108 ದೋಷಗಳನ್ನ ನೀವು ಸುತ್ತಿಸ್ಕೊಳ್ಬೇಡಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಇದನ್ನು ಮೂಢನಂಬಿಕೆ ಅಂದ್ಕೊಂಡ್ರೆ ಖಂಡಿತ ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ಖಂಡಿತ ಮಾಡಬೇಡಿ. ಅಟ್ಲೀಸ್ಟ್ ಅವರಿಗೆ 4 ದಿನ ಆದರೂ ಕಳೆದು 5ನೇ ದಿನದ ತಲೆ ಸ್ನಾನ ಆಗಿರಬೇಕು. ಅವತ್ತು 5ನೇ ದಿನ ಆದರೆ 2 ಸ್ನಾನ ಮಾಡಿಕೊಂಡು ಅವರು ಪೂಜೆಯನ್ನು ಮಾಡೋದಕ್ಕೆ ತೊಂದರೆ ಇಲ್ಲ. ಆದರೆ ಅದಕ್ಕಿಂತ ಮುಂಚೆ ಖಂಡಿತ ಬೇಡ ಅನ್ನೋದು ನನ್ನ ಭಾವನೆ.
ಇನ್ನು ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತ ಯಾವುದು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾಳೆ ಇಡೀ ದಿನ ನಮಗೆ ಅಮಾವಾಸ್ಯೆ ಸಿಕ್ಕಿರೋದ್ರಿಂದ ಇಡೀ ದಿನ ನೀವು ಪೂಜೆ ಮಾಡ್ಬೋದು. ಮದುವೆ ಆದಂಥವರು ಗಂಡನ ಪೂಜೆ ಅಂದರೆ ಗಂಡನ ಪಾದ ಪೂಜೆಯನ್ನು ಮಾಡ್ಬೋದು ಯಾವ ಸಮಯದಲ್ಲಿ ಬೇಕಾದ್ರೂ. ಆದರೆ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅದನ್ನೆಲ್ಲವನ್ನು ಬಿಟ್ಟು ಇನ್ನೆಲ್ಲ ಸಮಯದಲ್ಲೂ ಮಾಡ್ಬೋದು. ಆದರೂ ಕೂಡ ಅದಕ್ಕೂ ಒಂದು ಶುಭ ಮುಹೂರ್ತ ಅಂತ ಇರುತ್ತೆ, ಅದನ್ನು ನಾನೀಗ ಹೇಳ್ತೀನಿ. ನಾಳೆ ಮಾಡುವಂಥದ್ದನ್ನು ಭೀಮನ ಅಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ, ಹಾಗೆ ಆಷಾಢ ಅಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ. ಬಹಳ ಶ್ರೇಷ್ಠವಾದದ್ದು. ಇನ್ನು ಯಾವ ಶುಭ ಮುಹೂರ್ತ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಅಂದರೆ ಜುಲೈ 24ರ ಗುರುವಾರದ ಬೆಳಗ್ಗೆ 7 ಗಂಟೆಯಿಂದ ಹಿಡಿದು 10 ಗಂಟೆವರೆಗೂ, ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 10 ಗಂಟೆವರೆಗೂ ನೀವು ಯಾವುದೇ ಸಮಯದಲ್ಲಿ ಬೇಕಾದರೆ ಪೂಜೆಯನ್ನು ಮಾಡ್ಬೋದು, ಪಾದ ಸೇವೆ ಮಾಡ್ಬೋದು, ಈ ಒಂದು ವ್ರತಕಥೆಗಳನ್ನು ಮಾಡಿಕೊಳ್ಬೋದು, ಏನೂ ಸಮಸ್ಯೆ ಇಲ್ಲ. ಇನ್ನು ಆ ಸಮಯದಲ್ಲಿ ಆಗಲ್ಲ, ಕೆಲ್ಸಕ್ಕೆ ಹೋಗೋರು ಇರ್ತೀರಿ, ಆ ಥರ ಸಮಸ್ಯೆಗಳನ್ನು ಇರೋವಂಥವ್ರು ಸಂಜೆಯ ಗೋಧೂಳಿ ಮುಹೂರ್ತ ಅಂದರೆ 5:30 ಮೇಲೆ 7:30 ಒಳಗಡೆ ಖಂಡಿತ ಮಾಡ್ಕೊಳ್ಬೋದು. ಅದು ಕೂಡ ಖಂಡಿತ ಏನಂದರೆ ಏನೂ ತೊಂದರೆ ಇಲ್ಲ. ನಾಳೆ ಇಡೀ ದಿನ ಮುಹೂರ್ತ, ಅಮಾವಾಸ್ಯೆ ಮುಹೂರ್ತ ಇರೋದ್ರಿಂದ ನೀವು ಯಾವ ಸಮಯದಲ್ಲಿ ಬೇಕಾದರೂ ಪೂಜೆಯನ್ನು ಮಾಡಬಹುದು. ನಾ ಹೇಳ್ದಂಗೆ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲವನ್ನೆಲ್ಲ ಬಿಟ್ಟು ನೀವು ಇಡೀ ದಿನ ಯಾವುದೇ ಸಮಯದಲ್ಲಿ ಮಾಡ್ಬೋದು. ನಾನು ಕೊಟ್ಟಿದ್ದು ಒಂದು ಶುಭ ಮುಹೂರ್ತ, ಆ ಸಮಯದಲ್ಲಿ ಮಾಡೋದ್ರಿಂದ ಹೆಚ್ಚು ಫಲಗಳನ್ನು ನೀವು ಪಡಿತೀರಿ ಅಂತ ಹೇಳಿದೆ. ಇನ್ನು ದೇವರ ಸಾಮಾನುಗಳು, ದೇವರ ಮನೆಗಳನ್ನೆಲ್ಲ ನೀವು ಇವತ್ತು ಅಂದರೆ ಜುಲೈ 23ನೇ ತಾರೀಕು ಸಂಜೆ ಅಥವಾ ರಾತ್ರಿ ಹೊತ್ತಿನಲ್ಲೇ ಎಲ್ಲವನ್ನು ತೆಗೆದು ಸ್ವಚ್ಛ ಮಾಡಿ ರೆಡಿ ಇಟ್ಕೊಳ್ಬೇಕು. ಆಗ ನಿಮಗೆ ನಾಳೆಗೆ ಬಹಳ ಸುಲಭವಾಗಿ ಆಗುತ್ತೆ. ಇಷ್ಟು ಭೀಮನ ಅಮಾವಾಸ್ಯೆಯ ದಿನ ನಾನು ಇದಕ್ಕೆ ಬೇಕಾದಂತಹ ವಿಷಯವನ್ನು ತಿಳಿಸಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಖಂಡಿತ ನಾನು ನನಗೆ ತಿಳಿದಿದ್ದನ್ನು ತಿಳಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ಭೀಮನ ಅಮಾವಾಸ್ಯೆ ವ್ರತವನ್ನು ಅಥವಾ ಪೂಜೆಯನ್ನು ಆಚರಣೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಮದುವೆ ಆಗದೇ ಇರೋಂಥರ ಹೆಣ್ಮಕ್ಳಿಗೆ ಒಳ್ಳೆಯ ಒಂದು ಪತಿ ಸಿಗಲಿ, ಆ ಭೀಮೇಶ್ವರ ಸ್ವಾಮಿಯ ಆಶೀರ್ವಾದ ಸಿಗಲಿ. ಹಾಗೆ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ತಮ್ಮ ಪತಿಯ ಒಳ್ಳೆಯ ಆರೋಗ್ಯ, ಒಳ್ಳೆಯ ದೀರ್ಘಾಯಸ್ಸನ್ನು ಆ ದೇವರು ನೀಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.